ಹಾ, ಯಾವಾಗ್ಲೇ ಹೇಳಿದ್ರಿ, ಆಗ್ಲೇ ಹೇಳಿದ್ರಿ ಇದು ಕೋಪ
ಕೋಪನೇ ದೆವ ರೈತನ್ ಬಂದ ಅಲ್ಲಿಗೆ ಜಗಳ ಆಗಕ್ಕೆ
ಮೇನ್ ಕೋಪನೇ ಒಂದು ಆ ನೋವು.
ಸರ್ ನೈಟ್ ಹೊತ್ತು ನಿದ್ದೆ ಬರಲ್ಲ ಸರ್ ನಮಗೆ. ನನ್ನ ಮಿಸ್ಸಸ್ ಇಲ್ಲ, ಬೆಟ್ಟ ಇದ್ರಲ್ಲ, ಅವಳಿನ ಮಕ್ಕಳು ನೋಡಿ ಸಾಕೊಂತ ಇಲ್ವಾ ನಾನು?
ಹಾ,
ತಾಯಿ ಪ್ರೀತಿನೂ ಕೊಡ್ತಾ ಇದ್ದೀನಿ. ಈ ಅಪ್ಪನ
ಏನು ಅಂತಂದ್ರೆ ಸೂಕ್ಷ್ಮತೆಯಿಂದ ಯೋಚನೆ ಮಾಡಿ ಕಾಲಿಟ್ಕೊಂಡು ಎಷ್ಟು ಪ್ರತಿದಿನ ಪ್ರತಿಗಳಿಗೆ ಅವ್ರು ನಾನು ಅರ್ಥ ಮಾಡ್ಕೊಂಡು ನಾನು ಅವ್ರನ್ನ ಅವ್ರನ್ನ ಅರ್ಥ ಮಾಡ್ಕೊಂಡು
ಜಾಸ್ತಿ ಮನೆ ವಿಷಯದಲ್ಲಿ ಮೇನ್ ಕೊಟ್ಬಿಡುದು ನಾವು ಈ
ಮಾಡ್ಕೊಂಡು ಹೋಗ್.
ಹಾ
ಕೆಟ್ಟ ಪದ್ಯದಲ್ಲಿ. ಈ ಇವಳು ತಾಯಿ ಇದ್ ಹೇಳ್ತು, ಅವರು ಅಪ್ಪ ಹಿಂಗ್ ಹೇಳ್ದ ಹಂಗ್ ಹೇಳ್ದ ಅಂದ್ಬಿಟ್ಟು ನಿಮ್ಮ ಹತ್ರ ಹೇಳ್ತಾರೆ. ಆ ಕಡೆ ನಾವು ಗಮನ ಕೊಡ್ಬಿಡುದು, ಆಯ್ತು, ಅದ್ರ ಮುಂದೆ ಏನಿಲ್ಲ. ತಾಳ್ಮೆನಲ್ಲಿ ಅವರೇ ಸರೋತಾರೆ. ಈಗ ಫಸ್ಟ್ ನಾವು ಇವಾಗ ಒಂದ್ ಗಾಡಿನ ಓಡಿಸ್ತೀವಿ ಫಸ್ಟ್, ನೀವು ಕುತ್ಕೊಂಡ್ಬಿಟ್ಟು ಅರ್ಜೆಂಟ್ ಆಗಿ ನೀವು ಹೆಂಗಂದ್ರೆ ಹಂಗೇನೆ ಓಡಿಸ್ಕೊಂಡು ಹೊರಟೋಗ್ಬಿಟ್ಟ ಕಿತ್ಕೊಂಡು ಹೋಗ್ತಾವ ಹತ್ತಿಂದ ಹತ್ತಿಂದ.
ಹ್ಮ್ ಕರೆಕ್ಟ್ ಬಾಯ್ ಇದು. ಏನ್ ಹೇಳಿದ್ರಿ ಬಾಯ್ ಇದು ಸಖತ್ ಇದು
ಹಾ, ಅದು ನೈಸಾಗಿ ನೈಸಾಗಿ ನೀವು ಓದ್ತಾ ಓದ್ತಾ ಇದ್ರೆ ಯಾವ್ದು ಕಿತ್ಕೊಂಡು ಹೋಗಲ್ಲ. ಶಾಂತವಾಗಿರ್ಬೇಕು, ಯೋಚನೆ ಮಾಡ್ಬೇಕು ಫಸ್ಟ್.
ಗ್ರೇಟ್. ನಿಜವಾಗ್ಲೂ ಅಂದ್ರೆ ಯಾವ್ದೇ ಒಂದ್ ಗಾಡಿ ಓಡಿಸ್ಬೇಕಾದ್ರೆ ನಿಧಾನವಾಗಿ ಕಲ್ತ್ಕೊಂಡ್ರೆ ಕಲಿಬೋದು.
ಹಾ, ನೀವು ಗಾಡಿ ತಂದ್ಬಿಟ್ಟು ಹೋಗ್ಬಿಟ್ಟು ನೀವು ಹೋದ್ರೆ ಯಾವ ಕಡೆ
ಕರೆಕ್ಟ್ ಅಪ್ಪಾಜಿ.
ಬರುತ್ತೆ ಅಂತ ಎಕ್ಸಲೇಟರ್ ಕೊಟ್ರೆ
ಓದ್ತೈತೆ, ಆಕ್ಸಿಡೆಂಟ್ ಇದಾಗ್ತೈತೆ ಅಷ್ಟೇನೆ.
ಅಂದ್ರೆ ಈಗ ಸಂಸಾರನೂ ಅಷ್ಟೇ, ಕಟ್ಕೊಂಡ್ಬಿಟ್ಟಿದೀವಿ ಅಂತ ಅನ್ಬಿಟ್ಟು ಹೆಂಗಾರ ಹಂಗೆ ಓಡಿಸ್ಬಿಟ್ರೆ ಅವ್ರು ಹೇಳಿದ್ ಕೇಳಿ ಇವ್ರು ಹೇಳಿದ್ ಕೇಳಿಸ್ಕೊಂಡು
ಹಾ, ಹೆಂಗಂದ್ರೆ ಓಡಿಸ್ಬಿಟ್ರೆ ಹಾ ಅವರು ರಾಕೇಶ್ ಗೌಡ ಅವ್ರು ಬಂದಿದ್ರು, ಅಯ್ಯ ಅವ್ರು ಇದ್ ಹೇಳಿದ್ರು ಅವ್ರು ಇದ್ ಹೇಳಿದ್ರು, ಅದಕ್ಕೆ ಅದೇನ್ ಕಿತಾಪತಿ.
ಅವ್ರು ಹೇಳಿದ್ರು ಬಂದು ನೂರ್ ಹೇಳ್ತಾರೆ, ನೂರು ತಲೆ ಕೆಡ್ಸ್ಕೊಂಡು ಮನೆ ಹಾಳಾಗೋತವೆ.
ಹಾ, ತಲೆ ಕೆಡ್ಸ್ಕೊಳುದು ನಮ್ ಕೆಲ್ಸ ಎಲ್ಲ ಸ್ವಾಮಿ. ಇವಾಗ ರಾತ್ರಿ ಮಲಗ್ತೀವಿ, ಬೆಳಿಗ್ಗೆ ಎದ್ದೊಳ್ ನಾವು ಏನ್ ಯೋಚನೆ ಮಾಡ್ಬೇಕು?
ಹೌದು,
ಬೆಳಿಗ್ಗೆ ಎದ್ದೊಳ್ ತಕ್ಷಣ ಏನಪ್ಪ ಸಂಸಾರ ಯುದ್ಧ ಮಾಡ್ಬೇಕು, ಹೆಂಡತಿಗೆ ಇದ್ ನೋಡ್ಬೇಕು, ತಾಯಿಗೆ ಇದ್ ಮಾಡ್ಬೇಕು, ನಾವು ಸಂಪಾದನೆ ಮಾಡ್ಬೇಕು, ಜ್ಞಾನ ಸಂಪಾದನೆ ಮಾಡೋ ಕಡೆ ಇರ್ಬೇಕು.
ಹ್ಮ್ ಹ್ಮ್
ರಾಕೇಶ್ ಗೌಡ ನಿನ್ನೆ ಏನು ಹೇಳ್ಬಿಟ್ಟ ನನ್ಗೆ ಬೈದ್ಬಿಟ್ಟ ಅನ್ಬಿಟ್ಟು ಬೆಳಿಗ್ಗೆ ಎದ್ದೊಳ್ ತಕ್ಷಣ ಅಲ್ಲಿ ಏ ಅವ್ನ್ ಬೈದ ಇವ್ನ್ ಬೈದ ಅಂದ್ಬಿಟ್ಟು ನಾವು ಅಲ್ಲಿ ಇದಕ್ ಹೋಗೋದು, ಗಲಾಟೆ ಹೋಗೋದು, ಅಲ್ಲಿ ಹೋಗೋದು, ಲೈಫ್ ಎಲ್ಲ ಅದೇನೇ ಆಗೋತದ.
ಹಾ,
ಆಮೇಲಿಂದ ಹಾಳು ಗೊತ್ತೈತೆ, ಏನ್ ಗೊತ್ತೈತೆ.
ಮತ್ ಮನೇಲಿ ಮನೆ ಹಾಳಾಗೋದು ಹಂಗೆ. ನಿಜವಾಗ್ಲೂ ನೀವೊಂದು
ಈಗ ಇನ್ನೊಂದು ಸಾಯಂಕಾಲ ಆದ್ಮೇಲೆ ನಾವು ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆಗೆ ಒಂದ್ ಹತ್ತು ನಿಮಿಷ ಮಲ್ಕೊಂತೀರ ನೀವು.
ಹ್ಮ್
ಆ ಟೈಮಲ್ಲಿ ಯೋಚನೆ ಮಾಡ್ಬೇಕು, ಇವತ್ತು ರಾಕೇಶ್ ಗೌಡ ಬಂದಿತ್ತು, ಅವ್ರು ಹೆಂಗೆ ಇವ್ರು ಹೆಂಗೆ, ಅವ್ನ್ ಏನ್ ಹೇಳ್ದ ಇವ್ನ್ ಏನ್ ಹೇಳ್ದ, ಯೋಚನೆ ಮಾಡ್ಬೇಕು.
ಹ್ಮ್
ಏನ್ ನಾವು ನಿಮ್ಗೆ ನಾನು ಒಂದ್ಸಲಿ ನಾನು ಬೈದ್ಬಿಟ್ಟು ಅನ್ಕೊಳ್ಳಿ, ಸಾಯಂಕಾಲ ಹೇಳ್ಬೇಕು, ಓ ನಾನು ಇಂಥವ್ರು ಬೈದ್ಬಿಟ್ಟಿದ್ದೀನಿ, ಫೋನ್ ಮಾಡ್ಬಿಟ್ಟು ಇಮಿಡಿಯೇಟ್ಲಿ ನಾವು ಹೇಳ್ಬೇಕು, ತಪ್ಪಾಯ್ತು ಸ್ವಾಮಿ ನಾವು ಮಾಡಿರೋದು ಅಂದ್ಬಿಟ್ಟು.
ಕರೆಕ್ಟ್.
ತಪ್ಪಾಯ್ತು ಅನ್ಬೇಕು. ಯಾವ ಜಗಳನೂ ಬರಲ್ಲ, ಏನು ಬರಲ್ಲ, ಎಲ್ಲ ನಮ್ಮ ಹತ್ರನೇ ತಂದ್ಬಿಟ್ಟು ಹೇಳ್ತಾ ಇಲ್ವ ನಾನು.
ಕ್ಷಮೆ ಕೇಳೋದ್ರಿಂದ ಏನ್?
ನಾಳೆ ದಿನ ಉಳ್
ಹಾ, ಬೆಳಿಗ್ಗೆ ಇರ್ತೀವೋ ಇಲ್ವೋ ಯಾರು ಗೊತ್ತೈತೆ, ಈಗ ಮನೆ ಇಲ್ವಾ?
ಕ್ಷಮೆ ಕೇಳೋದು ಒಳ್ಳೇದಮ್ಮ. ಕ್ಷಮೆ ಕೇಳೋದು ಯಾರು ಕ್ಷಮೆ ಕೇಳ್ತಾನಲ್ಲ ಅವನೇ ದೊಡ್ಡನಮ್ಮ, ಅವನೇ ದೊಡ್ಡನಮ್ಮ.
ಕರೆಕ್ಟ್. ಇನ್ನೊಂದ್ಸಲ ಹೇಳಿ ಅಪ್ಪಾಜಿ ಇದು.
ಯಾರು ಕ್ಷಮೆ ಕೇಳ ಅವನೇ ದೊಡ್ಡನಮ್ಮ, ಅವನೇ ದೊಡ್ಡವನು ಯಾರೋ ಇಲ್ಲಮ್ಮ.
ನಿಜ ದೇವ್ರನ್ನ ಅಲ್ಲೇ ಕಾಣ್ಬೋದಲ್ವಾ?
ಅದೇ ಕಾಣೋದಲ್ಲ, ಏಟ್ ಹೊಡೆಯನ್ ದೊಡ್ಡವನಲ್ಲ, ಏಟ್ ತಿಂತಾನಲ್ಲ ಅವನ್ ದೊಡ್ಡವನು.
ಹಾ, ನಿಜ ಇದು ಬೇಕು ಅಪ್ಪಾಜಿ, ಇದು ಬೇಕು.
ಹೌದೌದು
ಹಾ, ಖಂಡಿತ ಖುಷಿ ಆಯ್ತು ನನಗೆ. ನೀವು ಬಾಯ್ ತುಂಬಾ ಏನು ಅಂತಂದ್ರೆ ತುಂಬಾ ತುಂಬಾ ಸೂಕ್ಷ್ಮವಾಗಿ ಹೇಳಿದ್ರಿ. ಒಂದು ಗಾಡಿನ ಉದಾಹರಣೆ ಇಟ್ಕೊಂಡು ಒಂದು ಸಂಸಾರನ ಹೇಳಿದ್ರಲ್ಲ, ನಾನು ಸಮುದ್ರನ ಇಟ್ಕೊಂಡೆ ಸಂಸಾರ.
ಹೌದು ಸರ್. ಯೋಚನೆ ಮಾಡಿದ್ರೆ ಗಾಡಿ ತಿನ್ನಾಗೂ ಬರ್ತೈತಿ, ಎಲ್ಲಾ ತರ ಯೋಚನೆ ಮಾಡಿದ್ರೆ ಪಿನ್ ಟು ಪಿನ್ ಯೋಚನೆ ಬಂದೇ ಬರ್ತೈತಿ ನಮ್ಗೆ.
ನಿಜ. ಹಾ, ಬಂದೆ ಏನ್ ಮಾಡ್ಬೇಕು?
ಯೋಚನೆ ಮಾಡ್ಬಿಟ್ಟೆ ಮಾತಾಡ್ಬೇಕಂದ್ರೆ
ಹಾಗೆ ಅಪ್ಪಾಜಿ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ನಾನು.
ಹ್ಮ್,
ನಿಮ್ಮ ಅವತ್ತಿನ ಕಾಲದಲ್ಲಿ ಪ್ರೀತಿ ಮಾಡಿ ಮದುವೆ ಆದಂತವ್ರ ಸ್ಥಿತಿ ಹೆಂಗಿತ್ತು, ಇವತ್ತು ಪ್ರೀತಿ ಮಾಡಿ ಮದುವೆ ಆಗ್ತಾರಲ್ಲ ಅವ್ರ ಸ್ಥಿತಿ ಹೆಂಗಿದೆ, ಏನು ಏನ್ ಬದಲಾವಣೆಗಳು ಕಾಣ್ತಿದೆ, ಏನ್ ಇದೆಯಾ ಡಿಫರೆನ್ಸ್ ಇದೆಯಾ?
ಹೌದು. ನಮ್ ಕಾಲದಾಗೆ ನಾವು ಪ್ರೀತಿ ಮಾಡ್ತಾ ಇರ್ಲಿಲ್ಲ, ಪ್ರೀತಿ ನಮ್ಗೆ ಗೊತ್ತೇ ಇಲ್ಲ.
ಹಾ ಹಾ
ನಮ್ ತಾಯಿ ತಂದೆ ಯಾವಾಗ ನೋಡ್ಕೊಂಡು ಹೆಣ್ಣು ಬರೋದು, ನೋಡ್ ನಾನು ನೋಡಿದ್ದೀನಿ ಹೆಣ್ಣು, ನಾವು ನಾವು ತೋರ್ಸೋಣ ಅಂತ ಹೇಳಲ್ಲ, ಹೊಡ್ಬಿಡ್ತಾ ಹಿಡ್ಕೊಂಡು ಅಷ್ಟೇ.
ಹಾ ಹ್ಮ್ ಹಾ
ಏನೋ ನಾವು ನೋಡಿದ್ಮೇಲೆ ನೀನೇ ನೋಡೋದು, ಎಂಥದನ ಇರ್ಲಿ, ಕಿವಿಡಿ ಇರ್ಲಿ,
ಹಾ
ಹಾ.
ಮೂಗ ಇರ್ಲಿ, ಕ ಕರೆಯಳು ಇರ್ಲಿ, ಹೆಂಗನ ಇರ್ಲಿ, ನಮ್ ತಾಯಿ ತಂದೆ ರೈಟ್ ಅಂದ್ರೆ ನಾವು ರೈಟ್.
ಹಾ ಬಿಳಿ ಹಾ ಓ
ಓಕೆ ಆಯ್ತಮ್ಮ ಅಂತ ಆಗ ನಮ್ ಕಾಲದಾಗ ಹಂಗೆ ಮದ್ವೆ ಆಗಿ ನಾವು ನಾವು ನೋಡಿದ್ರು ಮದ್ವೆ ಆಗಿಲ್ಲಪ್ಪ.
ಹಾ ಆಮೇಲೆ ಮದ್ವೆ ಆದ್ಮೇಲೆ ಪ್ರೀತಿ ಮಾಡಿದ, ಮದ್ವೆ ಆದ್ಮೇಲೆ ಪ್ರೀತಿ ಮಾಡ್ತಿದ್ರಿ.
ಹೌದು, ಮದ್ವೆ ಆದ್ಮೇಲೆ ನಾವು ಚೆನ್ನಾಗಿದ್ವಿ, High class.
ಹ್ಮ್.
ನಾವು ಇವಾಗವರೆಗೂ ಒಂದ್ ಸಂಸಾರ ಹೆಚ್ಚು ಕಮ್ಮಿ
ನೀವು
ಸರ್ ಇನ್ನೊಂದು ಹೇಳ್ಬೇಕಾದ್ರೆ
ಆಗಿಲ್ಲ, ಮಕ್ಳಾಗ್ಯವೆ, ಅವ್ರ ನಮ್ಮ ಮೊಮ್ಮಕ್ಳಾಗ್ಯಾರೆ,
ಹಾ ಹಾ ನೀವು ಅಷ್ಟು ಚೆನ್ನಾಗಿದ್ದೀರಲ್ಲ, ಇದ್ರ ಗುಟ್ಟೇನು?
ನಾವು ಚೆನ್ನಾಗಿದ್ದೀವಿ.
ಇದ್ರ ಗುಟ್ಟೇನು ನೀವು ಚೆನ್ನಾಗಿರೋದಕ್ಕೆ? ಹಾ
ಚೆನ್ನಾಗಿರೋದು ಏನಂದ್ರೆ ನಾವು ಒಬ್ರಿಗೂ ಅನುಸರಿಸ್ಕೊಂಡು ಹೊರ್ಕೊಂಡು ಹೋಗ್ತೀವಿ.
ಹ್ಮ್
ಒಬ್ರಿಗೊಬ್ರು ನಾವು ನಾವು ನಾನೊಂದು ಹೇಳಿದ್ರೆ ನಮ್ಮ ಹೆಂಗಸರು ಅವರು ಕ್ಯೂ ಮೇಲೆ ಹಾಕೋಣಲ್ಲ,
ಹ್ಮ್
ಹಾ.
ಅಲ್ಲಿಗೆ ಗಲಾಟೆ ಇಲ್ಲ.
ಹ್ಮ್ ಹ್ಮ್
ಅವ್ರು ಏನೋ ಬೈದ್ರು ನನಗೆ, ನಾನು ಕ್ಯೂ ಮೇಲೆ ಹಾಕೋಣಲ್ಲ, ಅವಾಗ ಗಲಾಟೆ ಇಲ್ಲ, ಅವಾಗ ಸೇಫ್ಟಿ ಆಗಿಬಿಡ್ತಲ್ಲ.
ಕಿವಿಗೆ ಹಾಕೊಂಡಿರ್ತಾನೆ ಮತ್ತೆ ಯಾವ್ದು ಬರೋದು.
ಕ್ಯೂ ಹಾಕೊಂಡಿರ್ತಾನೆ, ಅದು ಜಾಸ್ತಿ ಆಗೋದು.
ಕೋಪ ಅನ್ನೋದು ಬರುತ್ತಲ್ಲ ಎಂತವ್ರಿಗೆ ಆಗ್ಲಿ.
ಕೋಪ, ಅದೇ ಹೇಳೋದು ನಾನು, ಕೋಪನೇ ದೇವ.
ಆ ಆಗ್ಲೇ ಹೇಳಿದ್ರಿ, ಆಗ್ಲೇ ಹೇಳಿದ್ರಿ, ಇದು ಕೋಪ ಮಾಡ್ಕೋಬಾರ್ದು.
ಕೋಪ ಬರೋದು ಅದೇ ನೋಡ್ರಿ, ಅದೇ ಅಲ್ಲಿಗೆ ಬಂದ್ಬಿಟ್ಟ
ಹ್ಮ್.
ಸಖತ್ತು
ಸೈತಾನ್ ಬಂದ ಅಲ್ಲಿಗೆ ಜಗಳ ಆಗಕ್ಕೆ.
ಹ್ಮ್.
ಮೇನ್ ಕೋಪನೇ,
ಕೋಪನೇ ಸ್ವಾಮಿ, ಮನೆ ಕೋಪ ಕೋಪ.
ಮನೆ ಹಾಳು ಮಾಡೋದು ಕೋಪನೇ ಸರ್. ಕೋಪ ನಾವೇನೇನೋ ಅನ್ಕೊಂಡಿದೀವಿ ಸರ್, ನಿಜವಾಗ್ಲೂ ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಯಾರು ಬರಲ್ಲ, ನಮ್ಮೊಳಗೆ ಐತೆ ಮನೆ ಹಾಳು ಮಾಡ್ಕೊಳೋ ಕೆಲಸ.
ಹಾ ಹಾ ನಮ್ಮ ನಮ್ಮ ಮನ್ಸಾಗ ನಾವೇ ಇದ್ವಿ, ಎಲ್ಲ ನಮ್ದು
ಸರ್ ಇನ್ನೊಂದು ಅನ್ನಕ್ಕೆ ಸಾಂಬಾರು ಹಾಕ್ ಹಾಕೊಂಡ್ಲೇಬೇಕು.
ಹಾ
ಅನ್ನ ಅನ್ನ ನಾವು ತಿನ್ನಕತ್ತದ, ಬರೀ ಅನ್ನನೇ ತಿನ್ನಕ್ಕಾಗಲ್ಲ, ಅದಕ್ಕೆ ಸಾಂಬಾರು ಹಾಕೊಂಡ್ಬೇಕು.
ಬರೀ ಅನ್ನ ತಿನ್ನಕ್ಕಾಗಲ್ಲ.
ಸಾಂಬಾರ್ ಎರಡೂ ಹಾಕೊಂಡ್ಬಿಟ್ಟನೆ, ಈ ಕಡೆ ಕೆಟ್ಟದೂ ಐತೆ, ಈ ಕಡೆ ಒಳ್ಳೇದೂ ಐತೆ.
ಹ್ಮ್
ಹಾ.
ಇವಾಗ ಎರಡೂ ಐತೆ.
ಹಾ
ನಾವ್ ಯಾವ ತರ ತಿನ್ಬೇಕು ಆ ತರ ತಿನ್ಕೊಂಡ್ ಹೋಗ್ಬೇಕು. ಸಾಂಬಾರ್ ಜಾಸ್ತಿ ಹಾಕೊಂಡ್ಬಿಟ್ಟು ತಿನ್ನಕತ್ತದ ನಾವು
ಆಗಲ್ಲ.
ಹಾಗ.
ಆಗಲ್ಲ. ಒಬ್ಬೊಬ್ರು ತಿಂದಾಗ್ ಬಿಡ್ತಾರೆ ಕೋಪದಲ್ಲಿ, ಏ ಹಿಂಗ ಅನ್ಬಿಟ್ಟು ಕಾಯಿಸ್ಕೊಂಡು ತಿನ್ನಕ್ಕೆ ತಿನ್ಬಿಡ್ತಾರೆ ಅಂತರೂ ಅವ್ರ ಪ್ರಪಂಚದಲ್ಲಿ ಬೇಜಾನ್ ಒಂದೊಂದ್ ತರ ಒಬ್ಬೊಬ್ರು ಅವ್ರೆ ಸರ್.
ಹಾ ಓಕೆ.
ಈಗ
ಅಂದ್ರೆ ನಾನೀಗ ನೋಡಿ, ನೀವ್ ಹೇಳಿದ್ರು ಒಬ್ಬೊಬ್ರು ಒಂದೊಂಥರ ಅವ್ರೆ ಅಂತಲ್ಲ, ಐದ್ ಬೆರಳು ಒಂದೇ ತರ ಇಲ್ಲ,
ನಾನೇ ಒಂಥರ ಇದ್ದೀನಿ.
ಒಂಥರ ಇಲ್ಲ,
ಹೌದು.
ಐದ್ ಬೆರಳು ಒಂಥರ ಇಲ್ಲ.
ಎಲ್ಲ ಐತೆ.
ಹಾ, ಇದೆ.
ನಿಜವಾಗ್ಲೂ ಗ್ರೇಟ್, ನಿಜವಾಗ್ಲೂ ಖುಷಿ ಆಯ್ತು. ಆ ನಿಮ್ಮ ಸಂಸಾರ ಸುಖ ಹೇಳಿದ್ರಿ, ಸಂಸಾರ ಇದು ಚೆನ್ನಾಗಿದೆ, ಹಿಂಗ್ ಚೆನ್ನಾಗಿರ್ಲಿ ಬಾಯ್.
ಚೆನ್ನಾಗಿ ಚೆನ್ನಾಗಿದೆ ಸ್ವಾಮಿ.
ಹಾಗೆ ನಿಮ್ಮ ಒಂದು ಕೇಳೋಣ, ಅದು ನಂಗೆ ತುಂಬಾ ನೋವಾಗ್ತದೆ. ನಿಮ್ಮ ಸಂಸಾರ ಅವತ್ತಿನ ದಿನದಲ್ಲಿ ಹೇಗಿತ್ತು? ಇದನ್ನು ಸ್ವಲ್ಪ ನೀವು ನೋವಿದ ಕೇಳಬಾರ್ದು, ಆದ್ರೂ ಕೇಳ್ತಿದ್ದೀನಿ, ಯಾಕೆಂದ್ರೆ ನಿಮ್ಮ ಒಂದು ಪ್ರೇಮ ಕಥೆ ನನಗೆ ತುಂಬಾ ಇಷ್ಟ. ಯಾವಾಗ್ಲೂ ನಾನು ನೆನ್ಸ್ಕೊಳ್ತಾ ಇರ್ತೀನಿ. ಫೋಟೋಸ್ ಎಲ್ಲ ನೋಡಿದಾಗ ಆಗ್ತಿರ್ತೀರಾ, ಬೇಜಾರಾಗ್ತದೆ ಎಲ್ಲ ಒಂದ್ ಕಡೆ ಆ ನೋವು.
ಹೌದು
ಆ ನೋವಿದ್ರು ಕೂಡ ಕೇಳ್ತೀನಿ, ಅವತ್ತಿನ ದಿನ ಹೇಗಿತ್ತು ನೀವು ಬಂದು? ನಾನು ಇಷ್ಟು ನೀವು ನಾನು ಪ್ರತಿ ಸಾರಿ ಮಾತಾಡ್ಸಿದಾಗ್ಲೂ ಖುಷಿ ಖುಷಿಯಾಗಿ ಮಾತಾಡ್ಸಿದ್ರೆ, ಗ್ಯಾರೇಜ್ ಬಂದು ಟೀ ಕುಡ್ದ ಕಳಿಸ್ಲಿಲ್ಲ ನೀವು ನನ್ನ, ಆ ತರ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ. ಆದ್ರೆ ಬರೀ ನಗು ಮುಖನೇ ನೋಡ್ತೀನಿ, ಒಳಗಡೆ ಇರೋ ಒಂದಷ್ಟು ಯಾವ್ದಾರು ಒಂದು ಆ ನೋವು.
ಸರ್, ನೈಟ್ ಹೊತ್ತು ನಿದ್ದೆ ಬರಲ್ಲ ಸರ್ ನಮಗೆ. ನೈಟ್ ಹೊತ್ತು ನಿದ್ದೆ ಮಾಡಲ್ಲ ನಾವು.
ಯಾಕಂದ್ರೆ ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ಗಾಡಿಲಿ ಬರ್ಬೇಕಾದ್ರೆ ಯಾರು ಅಂತ ಕೇಳಿದ್ರು ನಮ್ಮ ಮಿಸ್ಸಸ್.
ಹೌದು
ನಾನು ಹೇಳ್ದೆ ಅವ್ರಿಗೆ, ಅವ್ರದ್ದು ಈ ತರ ಇದೆ, ಆದ್ರೂ ನಗ್ನಗ್ತಾ ಇರ್ತಾರೆ, ಗ್ಯಾರೇಜ್ ಹೋದ್ರೆ ಸುಮ್ಮನೆ ಕಳ್ಸಲ್ಲ ಅವರು, ತುಂಬಾ ವರ್ಷಗಳ ಅನುಭವ ನಮ್ಗೆ, ಅವ್ರ ನಮ್ಮ ಜೊತೆ ಸ್ನೇಹ ವರ್ಗ, ಅವ್ರದ್ದು ಈ ತರ ಇದೆ ಅಂತ ಹೇಳ್ಕೊಂಡೇ ಬಂದೆ.
ಹೌದು
ಸೊ ಹೇಗಿದೆ ಆ ನೋವು, ಹೇಗಿದೆ ಬಾಯ್?
ಸರ್, ನಾವು ಫಸ್ಟ್ ಮದುವೆಗೆ ಒಂದು ಹದಿನೈದು ಹದಿನೈದು ಇಪ್ಪತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಈಗ. ಆ, ನಮ್ಮ ತಾಯಿಯವರು ಹೆಣ್ಣು ನೋಡ್ಕೊಂಡ್ ಬಂದಿದ್ದು ನಮ್ಮ ಫಸ್ಟು.
ಹ್ಮ್
ಆಮೇಲೆ ನಮ್ಮ ತಾಯಿಯವ್ರು ನೋಡ್ಕೊಂಡ್ ಬಂದ್ಬಿಟ್ಮೇಲೆ ನನ್ನ ಮೇಲೆ ಚಿಕ್ಕವನಂತ ಜಾಸ್ತಿ ಪ್ರಾಣ ನಮ್ಮ ತಾಯಿಗೆ.
ಹ್ಮ್
ಅವಾಗ ಏನ್ ಮಾಡ್ಬಿಟ್ಟು ನಾನು ಓದ್ತಾ ಇದ್ದೆ, ಬರ್ತಾ ಇದ್ದೆ, ಆಮೇಲಿಂದ ಮನೆಗೆ ಓದ್ತಾ ಇದ್ದೆ.
ಹ್ಮ್
ನಾವು ಕ್ಲೋಸ್ ಆಗಿದ್ವಿ, ನಾವು ಹೆಂಡತಿ.
ಆಮೇಲೆ ನಾವು ಪ್ರೀತಿ ಮಾಡ್ಕೊಂಡು ಚೆನ್ನಾಗಿ ಇದ್ವಿ ನಾವು. ಒಂದು ಮೂರ್ ತಿಂಗಳು ನಾಲ್ಕು ತಿಂಗಳು ನಾನು ಓದ್ತಾ ಇದ್ದೆ, ಅಲ್ಲಿ ಮನೆಗೆ ಓದ್ತಾ ಇದ್ದೆ, ಮಾತಾಡ್ತಾ ಇದ್ದೆ, ಫ್ಯಾಮಿಲಿ ಟೈಪ್ ಆಗ್ಬಿಟ್ಟಿದ್ದೆ ನಾನು.
ಹಾ.
ನಮ್ಮ ತಾಯಿ ನೋಡಿದ್ಮೇಲೆ ನಮ್ಮ ತಾಯಿ ಮಾತು ನಾವು ತೆಗಿತಿರಲಿಲ್ಲ.
ಹ್ಮ್. ಹಾ.
ನಮ್ಮ ತಾಯಿ ಹೋಗಿ ಹೋಗ್ಬಿಟ್ಟು ಮದ್ವೆ ಆಗೋದು ಕರೆಕ್ಟ್ ಏನು, ಹೋಗಿ ಮಾತಾಡ್ಕೊಂಡು ಬಂದ್ಬಿಟ್ಟಾಯ್ತು.
ಹ್ಮ್.
ಆಮೇಲೆ ಮದ್ವೆ ಆಯ್ತು. ಮದ್ವೆ ಆಗ್ಬಿಟ್ಮೇಲೆ ಈ ನಮ್ಮ ತಾಯಿಗೆ ನಮ್ಮ ಮಿಸ್ಸಸ್ ಚೆನ್ನಾಗಿ ನೋಡ್ಕೊಂಡಿದ್ರು. ಫಸ್ಟ್ ಆಫ್ ಆಲ್ ನಮ್ಮ ಮಿಸ್ಸಸ್ ಮಗಳು ಮ- ಮಗಳು ತಾಯಿ ಇದ್ದಂಗೆ ಇದ್ದಿದ್ದು.
ಹ್ಮ್.
ನೀವು ಯಾರ ಕೇಳಿ, ಮಗಳು ತಾಯಿ ಇದ್ದಂಗೆ ಇದ್ದಿದ್ದು.
ಹಾ.
ಅದಕ್ಕೇನೆ ಈ ನಮ್ಮ ಮಿಸ್ಸಸ್ಗೆ ಸಾಯಿಬಾಗ್ಲೂ ಸ್ವಲ್ಪ ಬದಿಬಿಟ್ಟು ಸ್ವಲ್ಪ ಜಾಸ್ತಿ ಚೆನ್ನಾಗಿ ನೋಡ್ತಾ ಇದ್ರು. ತಾಯಿಗಿಂತ ಜಾಸ್ತಿ ನೋಡ್ತಾ ಇದ್ರು ನಮ್ಮ ತಾಯಿಗೆ.
ಹ್ಮ್.
ಇವರು ನಮ್ಮ ಮಗಳಿಗಿಂತ ಜಾಸ್ತಿ ನೋಡ್ತಾ ಇದ್ರು ನಮ್ಮ ತಾಯಿ.
ಹಾ.
ನಾನು ಅದೇ ನಾನು ಹೇಳಿಲ್ಲ ಅವಲಿಂದ ಕೀ ಮೇಲೆ ಏನು ಹಾಕೊಂತ ಇಲ್ಲ ನಾನು.
ಹ್ಮ್.
ಈಗ ನಾನು ನಮ್ಮ ಮಿಸ್ಸಸ್ ಇಲ್ಲ, ಬೆಟ್ಟ ಇದ್ರಲ್ಲ, ಅವಳಿಂದ ಮಕ್ಕಳು ನೋಡಿ ಸಾಕೊಂತ ಇಲ್ವಾ ನಾನು?
ಹಾ.
ತಾಯಿ ಪ್ರೀತಿನೂ ಕೊಡ್ತಾ ಇದ್ದೀನಿ, ಈ ಅಪ್ಪನ ಪ್ರೀತಿನೂ ಕೊಡ್ತಾ ಇದ್ದೀನಿ, ಸಂಸಾರ ಮಾಡ್ಕೊಂಡು ಬರ್ತಾ ಇದ್ದೀನಿ ನೋಡಿ ಸ್ವಾಮಿ ನಾನೇನು. ನಾವು ಈಗೆಲ್ಲ ಬೆಳಿಗ್ಗೆ ಎದ್ದೊಳ್ಬಿಟ್ಟು ಇದು ಅದು ಅನ್ಕೊಂಡು ತಲೆ ಕೆಡ್ಸ್ಕೊಳೋದು, ಈ ತಲೆ ಕೆಡ್ಸ್ಕೊಳೋದು, ಅದಕ್ಕೆ ನಾವು ಒಂದ್ ನಮ್ ಕೈ ಕೆಡ್ಸ್ಕೊಳಕೇನೆ ಹೋಗಲ್ಲ. ನಾನು ನನ್ನ ಮಕ್ಳು ನನ್ನ ಮನೆ ಅಷ್ಟೇನೆ. ಈಗ ಒಬ್ರು ಒಬ್ರ ಮೇಲೆ ಇದು ಹೇಳೋದು, ಇನ್ನೊಬ್ಬರ ಮೇಲೆ ಇದು ಹೇಳೋದು, ನಮ್ಗೇನಕ್ ಬೇಕು ಇವೆಲ್ಲ?
ನಿಜವಲ್ಲ ಬಾಯ್, ನಾನು ಇದೇ ಮಾತು ಇಲ್ಲೆಲ್ಲ ಒಂದ್ ಕಡೆ ಹೋದಾಗ ಕೇಳಿದೆ ನಾನು ಒಬ್ಬ ಯಜಮಾನ್ರಿಗೆ. ಇವು ಅಂದ್ರೆ ಅವತ್ತಿನ ಕಾಲದಲ್ಲಿ ಈಗ ನಿಮ್ಮ ಕಾಲದಲ್ಲಿ ಇತ್ತು, ತಾಯಿ ಅತ್ತೆ ತಾಯಿ ಆಗ್ತಾರೆ, ಸೊಸೆ ಮಗಳಾಗ್ತಾರೆ ಅಂತ.
ಹೌದು ನಿಜ. ಹ್ಮ್.
ಆದ್ರೆ ಇವತ್ತಿನ ಕಾಲದಲ್ಲಿ ಆಗಲ್ಲ, ಅತ್ತೆ ಅತ್ತೆ ಸೊಸೆ ಸೊಸೆ ಅನ್ನೋದು ಬಂದ್ಬಿಟ್ಟಿದೆ.
ಸರ್ ನಾವ್ ಹಂಗೇನೆ ಇದ್ದಿದ್ದು, ನಾವ್ ಹಂಗೇನೆ ಇದ್ದಿದ್ದು
ಇವಾಗ ಚೇಂಜ್ ಆಯ್ತು.
ಹಾ, ಬಟ್ ಈಗ ಇವ್ರು ಹೇಳಿದ್ರು, ಈಗ ಬಾಯ್ ನೀವ್ ಹೇಳಿದ್ರಿ ಅತ್ತೆ ತಾಯಿ ಆಗೋದ್ರು ಸೊಸೆ ಮಗಳಾಗೋದ್ರು ಅಂತ.
ಹ್ಮ್.
ನಿಜವಾಗ್ಲು ಅವತ್ತಿನ ಕಾಲ ನಿಮ್ಮ ನಿಮ್ಮ ನಾನು ತುಂಬಾ ಖುಷಿ ಪಡ್ತೀನಿ.
ಆ ಕಾಲ
ಅವತ್ತಿನ ಕಾಲದಲ್ಲಿ ಇಂಥ ಒಂದು ಪ್ರೀತಿ ಬಾಂಧವ್ಯ ನೋಡಿದ್ರಿ.
ಹೌದು, ಹೊಸಾಣ ಪ್ರೀತಿ.
ಈ ಪ್ರೀತಿ ಬಾಂಧವ್ಯ ನೀವು ನಾಲ್ಕು ಜನ ಕೇಳಿದ್ರೆ ಅವರೆಲ್ಲ ಒಂದ್ ಕಡೆ ಬದಲಾಗ್ತಾರೆ.
ಹ್ಮ್.
ಬದಲಾವಣೆಗೋಸ್ಕರ ಈ ಒಂದು ವಿಷಯ ನಾವು ಹೇಳ್ತಾ ಇರೋದು.
ಸರ್. ನಮ್ಮ ನಮ್ಮ ತಾಯಿ ಏನನ್ನ ಹೇಳಿದ್ರೇನೋ ನಮ್ಮ ಮಿಸ್ ಆಯ್ತಮ್ಮ ಆಯ್ತಮ್ಮ ಆಯ್ತು ಮಾಡೋಣ.
ಇವಾಗ ಹೌದು ನಿಜ, ಸತ್ಯ ಮಾತು. ಹ್ಮ್.
ಒಬ್ಬ ಅವ್ರು ಅವ್ರು ಇವಾಗ ನಾನು ಅವ್ರ ಮನ್ಸಲ್ಲಿ ಇವ್ರು ಇದ್ರೆ ಇವ್ರ ಮನ್ಸಲ್ಲಿ ಅವ್ರು ಅವ್ರು ಇದ್ದೇ ಇರ್ತಾರೆ.
ಹೌದು,
ಅವ್ರು ಹಿಂಗ್ ಅನ್ಕೊಳೋದು ಹಂಗ್ ಅನ್ಕೊಳೋದು, ಅವ್ರು ಅವ್ರು ಪರ್ಸೆಂಟ್ ಬಂದೇ ಬರ್ತೈತೆ ಅಂತ ನಮ್ಗೆ ಸರ್.
ಖಂಡಿತ.
ಕಲ್ಗುನು ನಾವು ಕ- ಕಲ್ಗುನ್ ಐತಲ್ಲ, ಸ್ಮೂತ್ ಮಾಡ್ಬೋದು ಸ್ವಾಮಿ.
ಹಾ,
ನಾವು ನಮ್ ನಮ್ ಕೈನಲ್ಲಿ ಇರ್ತೈತೆ ಆ ತರ ಮಾಡೋದು.
ಸೂಪರ್ ಸರ್, ಏನ್ ಹೇಳಿದ್ರಿ ನೀವು? ಕಲ್ಲು ಕೂಡ
ಬೈಗುಡ್ದು ಇವಾಗ ಶಕ್ತಿ ಇಟ್ಕೊಂಡು ಈಗ ಏನ್ ಮಾಡ್ತೀರಾ ನೀವು? ತಲೆನಲ್ಲಿ ಇವಾಗ ನಾವು ಕೆಲಸ ಮಾಡೋದು ಅದ್ರಾಗೇನಲ್ಲ, ತಲೆನಾಗೇನಲ್ಲ, ಎಲ್ಲ ನೆಂಡಾಗೇನಲ್ಲ.
ನಿಜ ತುಂಬಾ ಖುಷಿ ಆಗ್ತಿದೆ ಬಾಯ್. ಅಲ್ಲ,
ಈ ಶಕ್ತಿ ಐತಂದ್ರೆ ಬಂಡೆ ಹೊಡಿಯಕ್ಕಾಗ್ತದ ನಾವು? ಆಗಲ್ಲ. ಐಡಿ ದಂಡೆ ಹೊಡಿದ್ರೆ ಅದಕ್ಕೆ ಸ್ಮೂತ್ ಆಗಿ ಹೊಡ್ತದೆ.
ನಾನಿಲ್ಲಿ ನೀವ್ ಏನ್ ಮಾತಾಡ್ತಿದ್ರ ಬಾಯ್, ಬರೋ ದಾರಿಲಿ ಇವ್ರಿಗೆ ಹೇಳ್ಕೊಂಡ್ ಬಂದೆ. ಬಂಡೆ ಬಗ್ಗೆ ಒಂದು ಉದಾಹರಣೆ ಕೊಟ್ಟೆ ಅವ್ರಿಗೆ.
ಹಾ.
ಬಂಡೆ ನಾವು ಚಿಕ್ಕ ಸುತ್ತಕ್ಕೆ ಒಂದು ಅದು ಜಾಗ ಮಾಡಿ ಬಾಂಬಿ ಕೊಡಿದ್ರೆ ಎಲ್ಲ ಹೊಡೆದೋಗ್ತದೆ ಟೆಕ್ನಿಕಲಿ.
ಹೌದು ಸರ್, ಐಡಿಯಾ ಇಲ್ಲ ಟೆಕ್ನಿಕಲ್
ಅದು ಅದು ವ್ಯವಸ್ಥೆ ಮಾಡ್ಬೇಕು.
ಹ್ಮ್.
ನಿಜವಾಗ್ಲು ಬಾಯ್, ನೀವು ನನ್ಗೆ ತುಂಬಾ ಖುಷಿ ಆಗಿದೆ. ಹೆಂಗ್ ಗೊತ್ತಾ, ಕಲ್ಲು ಕೂಡ ಕರಸುವಂತ ಶಕ್ತಿ ನಮ್ಮಲ್ಲಿ ಐತೆ.
ನಮ್ಮಲ್ಲಿ ಐತೆ ಸ್ವಾಮಿ.
ಆ, ಆಮೇಲೆ ನೀವು ಬಾಯ್ ಒಂದು ಅಪ್ಪಾಜಿ ನೀವು ಒಂದ್ ಮಾತು ಹೇಳಿದ್ರಿ, ಸ್ಟಾರ್ಟಿಂಗ್ ಒಂದ್ ಮಾತು ಹೇಳಿದ್ರಿ, ಯಾರ ಮದ್ವೆ ಆದ್ರೂ ಎಣ್ಣೆ ಈ ಅಲ್ವೇ, ಅದನ್ನೇನ್ ಒಂದ್ ಮುನ್ನೂರ್ ಜನ ಹಾಕ್ಬಿಟ್ಟು
ಹೌದಣ್ಣ, ಹೌದು. ಹಾ,
ಮತ್ತೆ ಬೇರೆ
ಎಣ್ಣೆ ತಾನೇ ಬೇರೆ ಏನಾಗಿದ್ರ
ಇಲ್ಲ.
ಬಂಗಾರ ಆಯ್ತಾ?
ಯಾ ಎಣ್ಣೆ ಏನಪ್ಪ?
ಇಲ್ವಲ್ಲ, ಚರ್ಮದ ಮನುಷ್ಯನಲ್ಲ.
ಹಾ, ಅದು ಕಟ್ಕೊಂಡಷ್ಟು ಜಾಸ್ತಿ.
ಹಾ, ಕಟ್ಕೊಂಡು ಜಾಸ್ತಿ ತಲೆನೋವು, ಇನ್ನು ಅದು ನೋಡು ಅದು ನೋಡಿ, ನೀನ್ ತಲೆನೋವು ಆಗ್ತದೆ. ಲಾಸ್ಟ್ನಾಗೆ ಪ್ರಾಣಕ್ಕೆ ಅಪಾಯ ಬಂದ್ಬಿಡ್ತದೆ.
ಹೌದು,
ಗಲಾಟೆ ಜಾಸ್ತಿ ಏನಾಗ್ತದೆ ಅವಾಗ, ಇದ್ರ ಮುಚ್ಚಾಗ ಹೋಗ್ಬಿಡ್ತಾನೆ ಇವನು.
ಹೌದು,
ಇಲ್ಲಾದ್ರೆ ಏನೋ ಆತ್ಮಹತ್ಯೆ ಮಾಡೋ ಸದ ಮಾಡ್ತಾನೆ.
ನಿಜವಾಗ್ಲೂ ಅಪ್ಪಾಜಿ ತುಂಬಾ ಖುಷಿ ಆಯ್ತು ನನಗೆ. ಅಂದ್ರೆ ಈ ದಯವಿಟ್ಟು ನಾನು ಏನಂದ್ರೆ ಈಗ ನಮ್ಗೆ ಅರ್ಥ ಆಗಿದ್, ನಂಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಸರ್, ನನಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ತದೆ. ನಾನು ತುಂಬಾ ವಿಷಯ ಕೇಳಿಸ್ಕೋಬೇಕು ಅಂತ ಏನಿಲ್ಲ, ನಾನು ಜಸ್ಟ್ ಬಿಲ್ಡಪ್ ಹೇಳ್ತಿಲ್ಲ. ಈಗ ನೀವು ಹೇಳಿದ ತಕ್ಷಣ ಅರ್ಥ ಆಗುತ್ತೆ ನನಗೆ, ಹೌದು ಅನ್ಸ್ಬೇಕು ಮನುಷ್ಯ ಏನಾದ್ರು ಮಾತಾಡಿದ್ರೆ.
ಹೌದು, ಕರೆಕ್ಟ್ ಹೇಳಿ.
ಸತ್ಯ ಮಾತಾಡ್ಬೇಕು, ಇಲ್ಲ ಸತ್ಯಕ್ಕೆ ಹತ್ರವಾಗಿರ್ಬೇಕು.
ಹೌದು.
ಈಗ ನೀವು ಮಾತಾಡಿ ಸತ್ಯನೇ ಅದು, ಒಂದೇ ಎಣ್ಣೆ ಅಲ್ವೇ, ಏನ್ ಬೇರೆ ಅಲ್ಲಲ್ಲ.
ಹ್ಮ್ ಬೇರೆ
ನೀವ್ ಹೇಳಿದ್ರಿ ಯಾವ ತಲೆ ಕೆಡ್ಸ್ಕೋಬಾರ್ದು, ಕಲ್ಲನ್ನೇ ಸ್ಮೂತ್ ಮಾಡೋ ಶಕ್ತಿ ನಮ್ಮಲ್ಲೈತೆ, ನಾವು ಮಾಡೋಣ ಅಂತ ಮನುಷ್ಯನ ನಾವು ಪ್ರೀತಿಯಿಂದ ಹೋಲ್ಸ್ಕೊಳಕ್ಕಾಗಲ್ವೇ?
ಹೌದು ಸ್ವಾಮಿ, ಐತೆ ನಮ್ಮ ಹತ್ರ ದೇವಸ್ಥಾನ.
ಆ ಎರಡು ಮಾತು ಸಾಕು ಸರ್, ನಿಜವಾಗ್ಲೂ ಎರಡು ಮಾತು ಸಾಕು ಬದುಕಕ್ಕೆ.
ಈಗ ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ನನ್ನ ಹತ್ರ ಎಷ್ಟು ಜನ ಬರ್ತಾರೆ.
ಹಾ
ನನ್ಗೆ ಎಲ್ಲಾ ಫ್ರೆಂಡ್ಸ್ಗಳು ಇರೋದು ಬರೀ ಹಿಂದೂಗಳನ್ನ.
ಹಾ
ನನ್ ಭೇದ ಭಾವ ಐತಲ್ಲ ಮುಸ್ಲಿಮ್ಸ್ ಅಲ್ಲಿ ಹಿಂದೂಗಳಲ್ಲಿ, ನನ್ಗೆಲ್ಲ ಒಂದೇ. ನನ್ನ ದೇವಸ್ಥಾನಕ್ಕೆ ಒಂದು ಹೋಗ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ, ನಿಮ್ ದೇವಸ್ಥಾನಕ್ಕೆ ಹೋಗ್ತೀನಿ.
ನಾನು ಯಾವಾಗ್ಲೂ ಒಂದು ಈ ತರ ನಿಮ್ಮ ಧರ್ಮ ಅಂತ ಬಂದಾಗ ಏನನ್ಸುತ್ತೆ ಗೊತ್ತಾ ಸಾಪಾಜಿ,
ಹ್ಞೂ ನಮ್ಮ ಹೋಗ್ತೀನಿ ನಾನು ನಾನು ಮುತ್ತನ ದೇವಸ್ಥಾನ
ಹೇಳ್ರಿ.
ಅಲ್ಲ ಬೇರೆ ಅಲ್ಲ, ಅನ್ನ ಬೇರೆ ಅಲ್ಲ
ಹತ್ರ ಹೋಗ್ತೀನಿ, ದೇವಸ್ಥಾನಕ್ಕೂ ಹೋಗ್ತೀನಿ,
ಎರಡು ಒಂದೇ ಸರ್,
ಅಲ್ವಾ?
ಎಲ್ಲ ಹೋಗ್ತೀನಿ ನಾನು, ಎಲ್ಲ ಒಂದೇನೆ ನಾವು,
ಎರಡು ಒಂದೇ ಸರ್.
ಅಲ್ಲ ಬೇರೆ ಅಲ್ಲ, ಅನ್ನ ಬೇರೆ ಅಲ್ಲ.
ಅಲ್ಲ ಅವರೇ ಅಲ್ಲ.
ಎಲ್ಲ ಒಂದೇ.
ಅನ್ನನೂ ತಿಂದ್ರೆ ಮನುಷ್ಯ ಬದುಕ್ತಾನೆ, ದೇವ್ರು ನಂಬುದು ಮನುಷ್ಯ ಬದುಕ್ತಾನೆ ಅಲ್ವೇ?
ಹೌದು ಹೌದು ನೋಡ್ರಿ, ಸತ್ಯ.
ಕರೆಕ್ಟ್ ಅದು.
ನೀವು ಹೇಳಿದ್ ಮಾತಾಡಿ ಸತ್ಯ.
ಹೌದು. ಈಗ ಆಮೇಲೆ ನೀವು ಒಂದ್ ಮಾತು ಹೇಳಿದ್ರೆ, ನೀರಿನ ಮೇಲೆ ಗುಳ್ಳೆ ರಾತ್ರಿ ಮಲ್ಕೊಂಡ್ ಬೆಳಗ್ಗೆ ಎದ್ದೊಳಲ್ಲ, ಹಂಗಿದ್ದಾಗ ಯಾಕೆ ಹೊಡೆದಾಡ್ಬೇಕು?
ಬೆಳಿಗ್ಗೆ ಎದ್ದೇಳಲ್ಲ, ಗ್ಯಾರಂಟಿ ಇಲ್ಲ. ಯಾಕೆ ಒದ್ದಾಡಬೇಕು?
ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಕೊನೆಯದಾಗಿ ಆ ನಿಜವಾಗ್ಲೂ ಯಾರ್ಯಾರು ಒಬ್ರಿಗೆ ಅರ್ಥ ಆಗಿರುತ್ತೆ, ಯಾರಿಗೂ ಅರ್ಥ ಆಗಿಲ್ಲ ಅಂದ್ರೆ ವಿಡಿಯೋ ಇಂದ ನಮ್ಮಿಬ್ರಿಗೆ ಅರ್ಥ ಆಗಿರುತ್ತೆ. ಯಾಕಂದ್ರೆ ನಾವು ಕೂಡ ಪ್ರೀತಿ ಮಾಡಿ ಮದುವೆ ಆಗಿರೋರು, ನಿಮ್ಮ ಆಶೀರ್ವಾದದಿಂದ ನಾವು ದಿನ ಏನೋ ತಪ್ಪೇನೋ ಆಯ್ತು ಅಂದ್ರೆ ಹೌದು ಕೋಪ ಮಾಡ್ಕೋಬಾರ್ದು ಹೇಳಿದ್ರಲ್ಲ ಬಾಯವರು, ಅಪ್ಪಾಜಿ ಹೇಳಿದ್ರ ಕೋಪ ಮಾಡ್ಕೋಬಾರ್ದು. ಇವ್ರು ಸ್ವಲ್ಪ ಏನೋ ಗಟ್ಟಿ ಆಯ್ತು ಅಂದ್ರೆ ಕಲ್ಲೇ ಕರಗಿಸ್ಬೋದು, ಇವ್ರು ಕರಗಿಸಕ್ಕಾಗಲ್ಲ.
ಹೌದು,
ನಿಮ್ಮ ಸೂತ್ರ ಇಟ್ಕೊಂಡು ನಾನು ಬರ್ತೀನಿ, ಅಪ್ಪಾಜಿ ಹೇಳ್ತಾರ ಕೋಪ ಮಾಡ್ಕೋಬಾರ್ದು.
ಕರೆಕ್ಟ್ ಸರ್ ಅದು.
ಕೋಪ ಮಾಡ್ಕೋಬೇಡ.
ಹಾ, ನಿಜವಾಗ ಯಾರಿಗೂ ಯಾರಿಗೇನಾಗ್ತದೆ ಗೊತ್ತಿಲ್ಲ, ನಮ್ಗೆ ಒಂದ್ ದಾರಿ ಆಗ್ತದೆ.
ಹಾ ಕರೆಕ್ಟ್ ಅಮ್ಮ, ಒಳ್ಳೇದಮ್ಮ. ನೋಡಮ್ಮ, ಕೋಪ ಮಾಡಿದ್ರೆ ಗಲಾಟೆನಾಗಲ್ಲಮ್ಮ, ಯಾವತ್ತೂ ಶಾಂತಿ ಇರ್ತದಮ್ಮ ಮನೆ.
ಹೌದು.
ಖಂಡಿತ ಅಪ್ಪಾಜಿ, ಖುಷಿ ಆಯ್ತು ನನಗೆ ನಿಮ್ಮ ಹತ್ರ ಮಾತಾಡಿ. ತುಂಬಾ ಮಾತಾಡೋದಕ್ಕಿಂತ ಸ್ವಲ್ಪ ಮಾತಾಡಿದ್ರೆ ಅರ್ಥ ಆಗಿರುತ್ತೆ.
ಹೌದು ಹೌದು ಹೌದು
ಕೊನೆಯದಾಗಿ ಅನ್ಸಿದ್ದೊಂದೇ, ಸಂಸಾರ ಸಂಸಾರ ಅಲ್ಲ, ಸಂಸಾರ ಎಲ್ರು ಮಾಡ್ತಾರೆ, ಆದ್ರೆ ಸಂಸಾರದಲ್ಲಿ ಸಂಸ್ಕಾರ ಇರ್ಬೇಕು.
ಎಲ್ಲ ಮಾಡ್ತಾರೆ ಸ್ವಾಮಿ, ಈಗ ಸಂಸಾರ ಮಾಡಕ್ ಏನೈತೆ ಇಲ್ಲಿ. ಹೌದು.
ಈಗ ನೀವ್ ಹೇಳಿದ ಸಂಸ್ಕಾರದ ಮಾತು ಆ ದಯವಿಟ್ಟು ಎಲ್ರು ಕೇಳಿಸ್ಕೋಬೇಕು, ಕೇಳಿಸ್ಕೊಂಡಿರ್ತೀರ ನೋಡಿ. ಸಂಸಾರ ಅಯ್ಯೋ ಎಲ್ರು ಮಾಡ್ತಾರೆ, ಸಂಸಾರದಲ್ಲಿ ಸಂಸ್ಕಾರ ಇರ್ಬೇಕು. ಆ ಸಂಸ್ಕಾರ ನೀವ್ ಹೇಳಿರಿ ಸರ್. ಈಗ ನನಗೂ ಹೌದು, ನಾನು ಎಲ್ಲೋ ಮರ್ತೆ ಅನ್ಸುತ್ತೆ.
ಹೌದು
ಹೌದು, ನಾವು ಮುಂದೆ ಹಿಂಗ್ ಬದುಕಿದ್ರೆ ಬಾಳಿದ್ರೆ ನಮ್ಗೆ ಯಾರು ನಮ್ಮ ಹಿಂದೆ ಬಂದವ್ರು ನೋಡ್ ಕಲಿತಾರಂತೆ. ನಿಜ ನಿಮ್ಮಿಂದ ನಾನು ಕಲ್ತೆ ಬಾಯ್, ನಿಜವಾಗ್ ಕಲ್ತೆ ಅಪ್ಪಾಜಿ. ತುಂಬಾ ಖುಷಿ ಆಯ್ತು ನಿಮ್ಮ ಸಮಯವನ್ನ ನಮಗೆ ಕೊಟ್ಟು ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದೀರಾ. ಆ ಹೇಗ್ ಬದುಕಿ ಬಾಳ್ಬೇಕು, ಸಂಸಾರ ಅಂದ್ರೇನು, ಸಂಸ್ಕಾರ ಅಂದ್ರೇನು ತಿಳಿಸ್ಕೊಟ್ಟಿದ್ದೀರಾ.
ಹೌದು ಸರ್,
ಆ ಈ ಒಂದಿಷ್ಟು ವಿಷಯಗಳನ್ನ ಇಟ್ಕೊಂಡು ಯಾರು ಬದಲಾಗ್ತಾರೋ ನನಗೆ ಗೊತ್ತಿಲ್ಲ.
ಹೌದು, ಗೊತ್ತಿಲ್ಲ.
ನಾವ್ ಒಂದ್ ಎಳೆ ಅಷ್ಟಾದ್ರೂ ಬದಲಾಗ್ತೀವಿ.
ಹಾ ಅಲ್ಲ ಸರ್, ಆಯ್ತು ಸರ್.
ಕೋಪ ಅಂತ ಬಂದಾಗ ನಿಮ್ಮನ್ನ ನೆನ್ಸ್ಕೊಂತೀನಿ, ಸಂಸಾರದಲ್ಲಿ ಸಂಸ್ಕಾರ ಅಂತ ಬಂದ್ರೆ ನಿಮ್ಮನ್ನ ನೆನ್ಸ್ಕೊಂತೀನಿ. ಈ ಎರಡನ್ನ ಇಟ್ಕೊಂಡು ನಾವು ಸಂಸಾರದಲ್ಲಿ ಮುಂದೆ ಹೋಗ್ತೀವಿ, ಖುಷಿ ಆಗ್ತೀವಿ.
ಹ್ಮ್ ಜೀವನ ಮಾಡ್ಕೊಂಡು ಹೋಗ್ಬೇಕು. ಹೌದು, ಹ್ಮ್ ಒಳ್ಳೇದು.
ಆ ತುಂಬಾ thank you ಬಂದಿದ್ದಕ್ಕೆ, ಆಶೀರ್ವಾದ ಮಾಡಿ ಅಂತ ನಾವು ಕೇಳ್ಕೊಳ್ತೀವಿ.
ಆಯ್ತು ಸರ್, ಆಯ್ತು ಸ್ವಾಮಿ.
ನಾವ್ ಯಾಕೆ ಒಂದೇ ವಿಷಯನ ಹೇಳ್ಕೊಂಡು ಹೋಗ್ತಾ ಇದ್ರಂತ ನೀವು ಅನ್ಕೋಬಹುದು. ನೋಡಿ, ಐದ್ ಬೆರಳು ಕೂಡ ಒಂದೇ ತರ ಇರಲ್ಲ, ಐದ್ ಬೆರಳು ಕೂಡ ಒಂದೊಂದು ವಿಚಿತ್ರವಾಗಿದೆ, ಒಂದು ದೊಡ್ಡ ಒಂದು ಚಿಕ್ಕ ಅಂತ. ಹಾಗೆ ಒಬ್ಬೊಬ್ರು ಸಂಸಾರದಲ್ಲಿ ಒಂದೊಂದು ಬದಲಾವಣೆ ಇರ್ತದೆ, ಒಂದೊಂದು ಅಭಿಪ್ರಾಯ ಇರುತ್ತೆ. ಆ ಎಲ್ಲಾ ಅಭಿಪ್ರಾಯಗಳನ್ನ ನಾವು ತಿಳ್ಕೊಳ್ತಾ ತಿಳ್ಕೊಳ್ತಾ ನಮ್ಮಲ್ಲಿ ಏನೋ ಒಂದು ಅನ್ವೇಷಣೆಗಳಾಗ್ತದೆ, ಬದಲಾವಣೆಗಳಾಗ್ತದೆ. ಬದಲಾವಣೆ ಬದುಕಿನ ಸೂತ್ರವನ್ನ ಬದಲಾಗ್ತದೆ. ಸೊ ನಮ್ಮಿಂದ ಒಂದಷ್ಟು ಜನ ಮಾದರಿ ಆಗ್ತಾರೆ, ನಮ್ಮಿಂದ ಯಾರೋ ಒಬ್ರು ಬದಲಾಗ್ತಾರೆ. ಸೊ ಆ ಟೈಮಲ್ಲಿ ಬದುಕು ಸುಂದರವಾಗಿರುತ್ತೆ ಅನ್ನೋದು ನಮ್ಮ ಒಂದು ಥಾಟು. ಸೊ ಹಾಗಾಗಿ ಈ ವಿಷಯನ ಇಟ್ಕೊಂಡು ಬರ್ತಾ ಇದೀವಿ. ಈ ನಮ್ಮ ಇಷ್ಟು ವಿಷಯಗಳನ್ನ ನಮ್ಮ ಅಪ್ಪಾಜಿಯವ್ರ ಹತ್ರ, ನಮ್ಮ ಮಸ್ತಂಬಾಯಿ ಸರ್ ಹತ್ರ ಕೇಳಿ ತಿಳ್ಕೊಂಡಿದ್ದೀರಾ. ಆ, ಎಲ್ಲಾದ್ರೂ ತಪ್ಪು ಒಪ್ಪುಗಳಿದ್ರೆ ಕ್ಷಮೆ ಇರಲಿ. ಸೊ ನೀವೆಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ಅಲ್ಲಿ ಅದ್ಭುತವಾಗಿರುವಂತಹ ಅರ್ಥಗರ್ಭಿತವಾಗಿರುವಂತಹ ಒಂದು ವಿಷಯ ಬರ್ತದೆ. ಪ್ರೀತಿ ಮಾಡಿ ಮದುವೆ ಆಗಿರುವಂತವ್ರು ಶಾಶ್ವತ ಉಳ್ಕೋಬೇಕಂದ್ರೆ ಏನ್ ಮಾಡ್ಬೇಕು ಅಂತ ಅಭಿಪ್ರಾಯಗಳನ್ನ ತಿಳಿಸ್ತೀವಿ. ಇದೇ ರೀತಿ ನಮ್ಮ ಪ್ರಪಂಚ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.
ನಮಸ್ಕಾರ.